ಗಳನ್ನು ಸಲ್ಲಿಸುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಬಂಧುಗಳೇ, ನಾವು JSS Polytechnic for the Differently Abled, JSS ವಿಶೇಷ ಚೇತನರ ಪಾಲಿಟೆಕ್ನಿಕ್, ಮೈಸೂರು ಇಲ್ಲಿಂದ ಬಂದಿದ್ದೇವೆ. ನಮ್ಮದು ವಿಶೇಷ ಚೇತನರಿಗಾಗಿಯೇ ಡಿಪ್ಲೊಮೊ ಹಂತದಲ್ಲಿ 3 ವರ್ಷದ ಶಿಕ್ಷಣವನ್ನು ನೀಡುವಂತಹ ಒಂದು ಸಂಸ್ಥೆ. ಈ ಸಂಸ್ಥೆಯ ಪ್ರವೇಶಾತಿಯ ಬಗ್ಗೆ ಇಂದು ಇಲ್ಲಿಯ ಈ ಭಾಗದಲ್ಲಿ ಒಂದು ಜಾಗೃತಿ ಕಾರ್ಯಕ್ರಮವನ್ನು, ಈ ಭಾಗದಿಂದ ಬರ್ತಕ್ಕಂಥ ಮಕ್ಕಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಅವರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿ, ಅವರ ಪೋಷಕರಿಗೆ ಮಾಹಿತಿಯನ್ನು ತಲುಪಿಸುವಂಥ ಕೆಲಸವನ್ನು ಮಾಡಿ, ಅವರಿಗೆ ಪ್ರವೇಶಾತಿಯನ್ನು ನೀಡುವ ನಿಟ್ಟಿನಲ್ಲಿ ತಮ್ಮ ಮೂಲಕ ಒಂದು ಅನುಕೂಲಕರವಾದಂತಹ ಒಂದು ಮಾಹಿತಿಯನ್ನು ಬಿತ್ತರಿಸಬೇಕು, ಪ್ರಚಾರ ಮಾಡಿಕೊಡ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ತಾವು ಬಂದು ನಾವು ಇಲ್ಲಿಗೆ ಬಂದಿದ್ದೇವೆ. ನಾವು ಎನ್.ಎಂ. ಶಿವಕುಮಾರ್ ಸ್ವಾಮಿ ಅಂಥೇಳಿ ಉಪ ಪ್ರಾಂಶುಪಾಲರು, ಹಾಗೆಯೇ ಶ್ರೀ ಎಂ.ಬಿ. ರಘು ಉಪನ್ಯಾಸಕರು, ಶ್ರೀ ಮಹಾದೇವ ಸ್ವಾಮಿ ನಮ್ಮ ಸಂಸ್ಥೆಯ ಸಿಬ್ಬಂದಿ ವರ್ಗದವರು, ನಾನು ಪಳನಿಸ್ವಾಮಿ ಅಂತೇಳಿ. ಬಂಧುಗಳೇ, ಈ ಮೈಸೂರಿನಲ್ಲಿ JSS ಮಹಾವಿದ್ಯಾಪೀಠ ಅಂತಕ್ಕಂಥ ಬಹು ಪ್ರಸಿದ್ಧವಾದಂಥ ಒಂದು ಸಂಸ್ಥೆ. ಇದು ಪ್ರಾಥಮಿಕ ಶಾಲೆಯಿಂದ ಪ್ರಾರಂಭವಾಗಿ ವಿಶ್ವವಿದ್ಯಾನಿಲಯದವರೆಗೆ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಸಂಸ್ಥೆಗಳನ್ನು ನಡೆಸುವುದರ ಮೂಲಕ ತನ್ನದೇ ಆದಂಥ ಒಂದು ಪ್ರಖ್ಯಾತಿಯನ್ನು ಪಡೆದಿದೆ. ತಮಗೂ ಸಹ ಅದರ ಬಗ್ಗೆ ಗೊತ್ತಿರ್ತಕ್ಕಂಥದ್ದು. ಈ ಒಂದು ಸಂಸ್ಥೆಯಲ್ಲಿ ಸಾಮಾನ್ಯ ಮಕ್ಕಳ ಶಿಕ್ಷಣದ ಜೊತೆಗೆ 10ನೇ ತರಗತಿಯನ್ನು ಉತ್ತೀರ್ಣರಾದಂತಹ ವಿಶೇಷ ಚೇತನ ಮಕ್ಕಳುಗಳಿಗೆ ಅವರು ಸಾಮಾನ್ಯ ಶಿಕ್ಷಣವನ್ನು ಪಡ್ಕೊಂಡು ಬೇರೆ ವೃತ್ತಿಯನ್ನು ಪಡೆಯೋದಕ್ಕೆ ಅವಕಾಶ ಆಗದೇ ಇರೋದ್ರಿಂದ ಒಂದಷ್ಟು ಸೌಲಭ್ಯಗಳು ಸಿಗಲಿ ಅನ್ನೋ ದೃಷ್ಟಿಯಿಂದ ತಾಂತ್ರಿಕ ಶಿಕ್ಷಣವನ್ನು ಡಿಪ್ಲೊಮೊ ಹಂತದಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಇದು 1991-92ನೇ ಸಾಲಿನಲ್ಲಿ ಪ್ರಾರಂಭವಾದಂಥ ಒಂದು ಸಂಸ್ಥೆ. ಈ ಸಂಸ್ಥೆಯ ಪ್ರವೇಶಾತಿಯ ಬಗ್ಗೆ ನಾವು ಈ ಭಾಗದಲ್ಲಿ ಹೆಚ್ಚು ಹೆಚ್ಚು ಮಾಹಿತಿಯನ್ನು ನೀಡಿದ ಕಾರಣಕ್ಕೋಸ್ಕರ ನಾವಿಲ್ಲಿ ಬಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ತಮ್ಮ ಮೂಲಕ ಹೆಚ್ಚು ಪ್ರಚಾರ ಸಿಗಲಿ ಅಂತ ಕೋರ್ತಾ, ಆ ನಮ್ಮ ಸಂಸ್ಥೆಯ ಪ್ರವೇಶಾತಿಯ ಬಗ್ಗೆ, ಅಲ್ಲಿಯ ಕ್ರೈಟೀರಿಯಾ ಹೇಗಿರ್ತದೆ, ಸಿಗುವಂಥ ಸೌಲಭ್ಯಗಳು ಏನು ಎಂಬುದರ ಬಗ್ಗೆ ನಮ್ಮ ಶ್ರೀ ಎನ್.ಎಂ. ಶಿವಕುಮಾರ್ ಸ್ವಾಮಿ ಸರ್ ಅವರು ಮೊದಲಿಗೆ ಪ್ರಸ್ತಾಪ ಮಾಡಿ, ನಂತರ ರಘು ಸರ್ ಅವರು ಒಂದಷ್ಟು ಮಾಹಿತಿಯನ್ನು ನೀಡ್ತಾರೆ. ದಯಮಾಡಿ ಕಳಕಳಿಯ ಮನವಿ, ತಮ್ಮ ಮೂಲಕ ಈ ಭಾಗದ ವಿಶೇಷ ಚೇತನ ಮಕ್ಕಳಿಗೆ ಅದರ ಅರಿವು ಮೂಡಿಸುವಂಥ ಕೆಲಸವನ್ನು ಮಾಡಿಕೊಡ್ಬೇಕು ಅಂತ ಕೋರ್ತಾ ಇದ್ದೇವೆ.
ಪ್ಲೇಸಲ್ಲಿ ಬರ್ತಾವ್ರೆ. ಬಟ್ ನಿಮ್ಮ ಈ ಭಾಗದಿಂದ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಬರ್ತಾ ಇಲ್ಲ. ಲೈಕ್ ಬೀದರು, ಬಾಗಲಕೋಟೆ, ಬಿಜಾಪುರ, ಇದರಿಂದ ಹೆಚ್ಚಿಗೆ ವಿದ್ಯಾರ್ಥಿಗಳು ಬರ್ತಾ ಇಲ್ಲ. ನಾವು ಅವ್ರಿಗೂ ಇದರಿಂದ ಅವಕಾಶ ವಂಚಿತರು ಆಗಬಹುದೇನೋ ಈ ಥರ ವಿದ್ಯಾರ್ಥಿಗಳಿಗೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಏನು ವಿಶೇಷ ಸೌಲಭ್ಯಗಳು, ಕೋರ್ಸು ಎಲ್ಲರೂ ನಮ್ಮ ಪಳೀಂದ್ರ ಸ್ವಾಮಿ ಅವರು, ಡಾಕ್ಟರ್ ಪಳೀಂದ್ರ ಸ್ವಾಮಿ ಅವರು, ರಘು ಅವರು ಹೇಳೋರು. ನಾನು ಎರಡೆರಡು ಅಂದರೆ ನಾವು ನಮ್ಮ ಮಕ್ಕಳಿಗೆ ಏನೇನು ವಿಶೇಷ ಸೌಲಭ್ಯ ಕೊಡ್ತೀವಿ ಅನ್ನೋದು ಮಾತ್ರ ಹೇಳ್ತೀವಿ. ನಮ್ಮಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ, ಅರ್ಹ ವಿದ್ಯಾರ್ಥಿಗಳಿಗೆ 50,000 ರೂಪಾಯಿ ಸ್ಕಾಲರ್ಶಿಪ್ ಕೊಡಿಸ್ತೀವಿ. ಅದು AICTE ನವದೆಹಲಿ ಅವರಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾರೆ ಸರ್. ಒಂದು ವರ್ಷಕ್ಕೆ 50,000 ಸ್ಕಾಲರ್ಶಿಪ್ ಕೊಡ್ತೀವಿ. ಇನ್ ಕೇಸ್ ಸ್ಕಾಲರ್ಶಿಪ್ ಬರದೇ ಇರೋ ವಿದ್ಯಾರ್ಥಿಗಳಿಗೆ ನಾವು NGOಸ್ಗಳು, ನಮ್ಮ JSS ಸಂಸ್ಥೆಯಿಂದ ಅವ್ರ ಪೂರ್ತಿ ವಿದ್ಯಾರ್ಥಿ ಏನು ಖರ್ಚಾಗುತ್ತೋ ಎಕ್ಸ್ಪೆಂಡಿಚರ್ನ ನಾವು ಬೇರ್ ಮಾಡ್ತಾ ಇದ್ದೀವಿ. ಇದಕ್ಕೆ ಎಕ್ಸಾಂಪಲ್ ನಮ್ಮ ಇಲ್ಲೇ ಸಾಹೇಬ್ರ ವಿಜಯಪುರದವರೇ ಒಬ್ರು ಅವರೇ, ಅವ್ರ ಮಗನು ನಮ್ಮಲ್ಲೇ ಓದ್ತಾವ್ರೆ. ಅವ್ರು ನಾವು ಬರೋದು ನೋಡಿ, ಇಲ್ಲ ಸರ್ ನಾನು ಬರ್ತೀನಿ ಅಂದ್ರು, ಆಗ ಕರ್ಕೊಂಬಂದಿದ್ದೀವಿ. ಈ ಭಾಗದಿಂದ ಒಂದು 10ರಿಂದ 12 ವಿದ್ಯಾರ್ಥಿಗಳು ಮಾತ್ರ ಬಂದವ್ರೆ. ನಮ್ಮ ಇವರೆಲ್ಲ ಹೇಳ್ತಾ ಇದ್ರು, ಸರ್ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಸುಮಾರು ಜನಕ್ಕೆ ಅವೇರ್ನೆಸ್ ಇಲ್ಲ, ಒಂದು ಪ್ರೆಸ್ ಮೀಟ್ ಮಾಡಿ ಸರ್ ಅಂತ ಹೋದ್ಸಲಿ ಪಾಪ ಬಂದಾಗ ಅವ್ರು ನಮ್ಗೆ ಹೇಳಿದ್ರು. ಆ ಉದ್ದೇಶದಿಂದ ಮಾಡಿದ್ದೀವಿ. ನಮ್ಮಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ 50,000 ಸ್ಕಾಲರ್ಶಿಪ್ ಬಂದೇ ಬರುತ್ತೆ. ಒಂದೇ ಒಂದು ಲಿಮಿಟ್ ಏನು ಅಂತ ಹೇಳಿದ್ರೆ, ಇನ್ಕಮ್ ಲಿಮಿಟ್ 8 ಲಕ್ಷ ಒಳಗಡೆ ಇರಬೇಕು ಸರ್. 8 ಲಕ್ಷ ಒಳಗಡೆ ಇದ್ರೆ ಎಲ್ಲ ವಿದ್ಯಾರ್ಥಿಗಳಿಗೂ ಬರುತ್ತೆ. ಅಕಸ್ಮಾತ್ ಇನ್ ಕೇಸ್ ಬರಲಿಲ್ಲ ಅಂತ ಹೇಳಿದ್ರೆ ಕರ್ನಾಟಕ ಸರ್ಕಾರದ ರೀತಿ ನಿಯಮಾವಳಿ, ಸ್ಕಾಲರ್ಶಿಪ್ ಎಲ್ಲ ಪ್ರಮೋಷನ್ಸ್ ಏನೇನಿದೆ ಆ ನಿಯಮಾವಳಿ ಪ್ರಕಾರನೂ ಸ್ಕಾಲರ್ಶಿಪ್ ಕೊಡಿಸ್ತೀವಿ. ಇನ್ ಕೇಸ್ ಬರಲೇ ಇಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಸುಮಾರು NGOಸ್ಗಳಿದೆ. ಆ NGOಸ್ಗಳಿಂದ ಅವ್ರಿಗೆ ಹಾಸ್ಟೆಲ್ದು ಖರ್ಚು, ಫಾರ್ ಎಕ್ಸಾಂಪಲ್ ಬ್ಲೈಂಡ್ ಮಕ್ಕಳಿಗೆ ಹೆಲ್ಪ್ the blind foundation ಅಂತ ಇದೆ, ಅವರು ಪೂರ್ತಿ ಸ್ಕಾಲರ್ಶಿಪ್ ಅನ್ನ ಭರಿಸ್ತಾರೆ. ಸುಮಾರು CDT ಅಂತ ಇದೆ, ಜನರಲ್ ಡಿಸಬಿಲಿಟಿ ಟೆಸ್ಟ್ ಅಂತ ಬೆಂಗಳೂರವರು, ಅವರು ಹಾಸ್ಟೆಲ್ ಎಕ್ಸ್ಪೆಂಡಿಚರ್ಗೆ ಏನು ಬೇಕೋ ಮಕ್ಕಳಿಗೆ ಅದನ್ನು ಕೊಡ್ತಾರೆ. ಆ ಥರದ್ದು ಫೆಸಿಲಿಟೀಸ್ ಮಾಡಿದ್ದೀವಿ. ಎಲ್ಲ ವಿದ್ಯಾರ್ಥಿಗಳಿಗೆ 80ರಿಂದ 90% ಉದ್ಯೋಗನ ಕಳಿಸ್ಕೊಡ್ತಾ ಇದ್ದೀವಿ. ಫೈನಲ್ ಇಯರಿಗೆ ಬರ್ತಿದ್ದಂಗೆ ಇಂಟರ್ನ್ಶಿಪ್ ಹೊರಟೋಗ್ತಾರೆ ಅವರು. ಎಲ್ಲ ಕಂಪ್ನಿಗಳು ಅಲ್ಲೇ ಅಬ್ಸರ್ವ್ ಮಾಡ್ತಿದ್ದಾರೆ. ಈ 7 ಕೋರ್ಸ್ಗಳಲ್ಲಿ 2 ಕೋರ್ಸು ಸ್ಪೆಷಲ್ ಇದೆ ಸರ್. ಒಂದು ಜ್ಯುವೆಲರಿ ಡಿಸೈನ್ ಅಂಡ್ ಟೆಕ್ನಾಲಜಿ ಅಂತ ಒಂದು, ಇದು ಇಂಡಿಯಾದಲ್ಲೇ ಪ್ರಥಮ ಕೋರ್ಸು, ಎಲ್ಲೂ ಇಲ್ಲ ಈ ಥರ ಕೋರ್ಸು, ಎಲ್ಲೂ ಮಾಡಿಲ್ಲ. ಈಗ ನಿಮಗೆ ಗೊತ್ತಿದೆ, ಜ್ಯುವೆಲರಿ ಡಿಸೈನ್ ಮಾಡೋ ಅಂಥವ್ರು ಬರೀ ಯಾರೋ ಗೋಲ್ಡ್ ಸ್ಮಿತ್ಗಳು ಅವರು ಇವರು ಮಾಡ್ತಾರೆ ಅಂತ ಇತ್ತು ಮೊದಲು. ಈಗ ಆ ಥರ ಇಲ್ಲ, ಟೆಕ್ನಾಲಜಿ ಚೇಂಜ್ ಆಗಿ ಯಾರೇ ಬೇಕಾದರೂ ಮಾಡ್ಬೋದು. ನಮಗೆ ಅದರಲ್ಲಿ 5 ವರ್ಷದಿಂದನೂ 100% ಪ್ಲೇಸ್ಮೆಂಟ್ ಇದೆ. ಇನ್ನು ಮುಂದಿನ 3 ವರ್ಷಕ್ಕೆ ಏನು ವಿದ್ಯಾರ್ಥಿಗಳು ನಮ್ಮಲ್ಲಿ ಔಟ್ಪುಟ್ ಬರ್ತಾರೋ ಅವರೆಲ್ಲ ಕಂಪ್ನಿಗಳವ್ರು ಆಗಲೇ ಬುಕ್ ಮಾಡ್ಕೊಂಡಿದ್ದಾರೆ. ಕಂಪ್ನಿಗಳು ನಮಗೆ ಈ ವರ್ಷದವ್ರು ಹುಡುಗರನ್ನ ನಮಗೆ ಕೊಡಿ ಅಂತ. ಅದೇ ಥರ ಇನ್ನೊಂದು ಫ್ಯಾಷನ್ ಡಿಸೈನ್ ಟೆಕ್ನಾಲಜಿ ಅಂತ ಇದೆ. ಈಗ ನಿಮ್ಗೆ ಗೊತ್ತಿದೆ ಮಾಡರ್ನ್ ಟ್ರೆಂಡು, ಈಗ ಎಲ್ಲ ಟೆಕ್ನಾಲಜಿ ಏನೇನು ಮಾಡ್ತೀವಿ ಅಂತ. ಅದನ್ನು ಉಪಯೋಗಿಸ್ಕೊಂಡು ಏನು ಡಿಸೈನ್ ಮಾಡಬೇಕು, ಇಂಟೀರಿಯರ್ ಡಿಸೈನ್ ಏನು ಮಾಡಬೇಕು, ಕಾಸ್ಟ್ಯೂಮ್ ಡಿಸೈನ್ ಏನು ಮಾಡಬೇಕು, ಅದ್ರ ಬಗ್ಗೆನೂ ಟ್ರೈ ಮಾಡ್ತೀವಿ. ಅದರಲ್ಲೂ ತುಂಬ ಡಿಮ್ಯಾಂಡ್ ಇದೆ. ಈ ಎರಡೂ ಕೋರ್ಸ್ಗಳಲ್ಲಿ ಮಾಡ್ತಿದ್ದೀವಿ. ಇನ್ನೊಂದು ಎಸ್ಪೆಷಲಿ ಬ್ಲೈಂಡ್ ಸ್ಟೂಡೆಂಟಿಗೆ ಮಾತ್ರ ಕಂಪ್ಯೂಟರ್ ಅಪ್ಲಿಕೇಶನ್ ಅಂತ ಈಗ ನಮ್ಮ ರಘು ಸರ್ ಅವ್ರು ಹೇಳಿದ್ರು, ಅವ್ರಿಗೆ ಮಾತ್ರ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಒಬ್ಬ ಹ್ಯೂಮನ್ ಬಾಡಿದು ಹಾರ್ಟ್ ಹೆಂಗಿರುತ್ತೆ ಅಂತ ಗೊತ್ತಿರಲ್ಲ ಅವ್ರಿಗೆ. ನೋಡಕ್ ನಾವಾದ್ರೂ ನೋಡ್ತೀವಿ, ಪಿಕ್ಚರ್ ಮಾಡ್ತೀವಿ. ಅವ್ರಿಗೆ ಟಚ್ ಅಂಡ್ ಫೀಲ್ ಹಾರ್ಟ್ ಹೆಂಗಿರುತ್ತೆ ಅಂತ ಅದನ್ನ ಎಂಬೋಸ್ ಮಾಡಿ ತೋರಿಸ್ತೀವಿ. ಕಿಡ್ನಿ ಹೇಗಿರುತ್ತೆ, ಕಣ್ಣು ಹೇಗಿರುತ್ತೆ, ಅದನ್ನೆಲ್ಲ ಟಚ್ ಅಂಡ್ ಫೀಲ್ ಆ ಥರ ಒಂದು ಟೆಕ್ನಾಲಜಿ ಮಾಡ್ಕೊಂಡು ಮಾಡ್ತಾ ಇದೀವಿ.
ನಮ್ಮಲ್ಲಿ ಯಾವುದೇ ವಿದ್ಯಾರ್ಥಿಗಳಾಗಲಿ 80 to 90% placement ಇದೆ. ಬಟ್ ಅವ್ರ ಮುಖ್ಯ ವಾಹಿನಿಗೆ, ಮೈನ್ ಸ್ಟ್ರೀಮಿಗೆ ಬಂದ್ಬಿಡ್ತಾರೆ. ಹಾಗಾಗಿ ಇಲ್ಲಿ ತನಕ 3000ಕ್ಕಿಂತ ಹೆಚ್ಚಿಗೆ ವಿದ್ಯಾರ್ಥಿಗಳಿಗೆ ನಾವು ಕೆಲಸ ಕೊಡಿಸಿದೀವಿ, ಮಾಡಿದೀವಿ. ನಮ್ಮ ಕಳಕಳಿಯ ಮನವಿ ಏನು ಅಂದ್ರೆ, ನಿಮ್ಮ ಭಾಗದ ಮಕ್ಕಳಿಗೆ ಈ ತರ ಮಕ್ಕಳುಗಳು ಎಲ್ಲಾದ್ರೂ ಇದ್ರೆ ದಯಮಾಡಿ ಸ್ವಲ್ಪ ಪಬ್ಲಿಸಿಟಿ ಮಾಡಿದ್ರೆ ನಮ್ಮ ಕಾಲೇಜ್ಗೆ ಹೆಚ್ಚೆಚ್ಚು ಬಂದು ಓದ್ಲಿ. ಈಗ ನಮ್ಮಲ್ಲಿ ಏನಾಗಿದೆ, ವರ್ಷಕ್ಕೆ 330 ಅಡ್ಮಿಷನ್ ಇದೆ. ಈ ವರ್ಷದಿಂದ 380 ಆಗುತ್ತೆ ಅದು ಅಡ್ಮಿಷನ್. ಬಟ್ ಎಲ್ಲವೂ ಕ್ಲೋಸ್ ಆಗುತ್ತೆ, ಎಲ್ಲ ಸೀಟು ನಮ್ಮಲ್ಲಿ ಏನು ಯಾವುದು ಖಾಲಿ ಉಳ್ಕೊಳ್ಳಲ್ಲ. ಬಟ್ ನಿಮ್ಮ ಭಾಗದ ಮಕ್ಕಳು ಹೆಚ್ಚೆಚ್ಚಿಗೆ ಬರಲಿ ಅನ್ನೋದು ಒಂದೇ ಒಂದು ಉದ್ದೇಶ. ನಮ್ಮಲ್ಲಿ ಹೆಚ್ಚಿಗೆ ಯಾರು ಬರ್ತಾರೆ ಅಂದ್ರೆ ಈ ಧಾರವಾಡ, ಲಕ್ಷ್ಮೀ ಸಾಗರ್, ಬೆಳಗಾಮು ಆ ಸೈಡ್ನವ್ರು ಜಾಸ್ತಿ ಬರ್ತಾರೆ ಮಕ್ಕಳು. ಈ ಸೈಡ್ನವ್ರು ಬರ್ತಾ ಇಲ್ಲ. ನಮ್ಮಲ್ಲಿ ಮ್ಯಾಕ್ಸಿಮಮ್ ನಾವು ಸಾಹೇಬ್ರಿಗೆ ಗೊತ್ತು ಕೇಳಿ ಒಂದು 10 ಜನ ಇರ್ಬೋದು ಅಷ್ಟೇ ನಿಮ್ಮ ಸೈಡ್ ಅವರು. ಬೆಳಗಾಮು, ಬಾಗಲಕೋಟೆ ಈ ಸೈಡ್ ಅವರು ಒಂದು 10ರಿಂದ 15, ಔಟ್ ಆಫ್ 900 ಒಂದು 10ರಿಂದ 15 ಮಕ್ಕಳು ಮಾತ್ರ ಅವರು. ನಮಗೆ ಗೊತ್ತಾಗಿದೆ ಏನು ಅಂದ್ರೆ ಲ್ಯಾಕ್ ಆಫ್ ಅವೇರ್ನೆಸ್ ಅನ್ನೋದು ಅಷ್ಟೇ, ಇನ್ನೇನಿಲ್ಲ. ಇಲ್ಲ ಸ್ಕೂಲ್ಗಳಿದೆ, ನಾವು ನೆನ್ನೆ ಎಲ್ಲ ಸ್ಕೂಲ್ ವಿಸಿಟ್ ಮಾಡಿದ್ದೀವಿ. ಇವತ್ತು 2 ಸ್ಕೂಲ್ ಇದೆ, ಸ್ವಪ್ನ ಸ್ಕೂಲ್ ಇದೆ, ಇನ್ನೊಂದು SS school ಇದೆ, ಅವನ್ನೆಲ್ಲ ವಿಸಿಟ್ ಮಾಡಿ ಹೇಳ್ತಾ ಇದ್ದೀವಿ. ಹಾಗಾಗಿ ದಯಮಾಡಿ ನಮ್ಮಲ್ಲಿ ಕಳಕಳಿಯ ಮನವಿ, ಒಂದು ಸ್ವಲ್ಪ ಪಬ್ಲಿಸಿಟಿ ಮಾಡಿ ಸರ್, ಎಲ್ಲ ಮಕ್ಕಳಿಗೂ ಈ ಥರ ಮಕ್ಕಳಿಗೆ ಅನುಕೂಲ ಆಗಲಿ, ನಿಮ್ಮಿಂದ ಸಮಾಜಕ್ಕೂ ಒಳ್ಳೇದಾಗುತ್ತೆ, ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಇಷ್ಟು ಮಾಡ್ತಾ ಇರೋದಕ್ಕೆ. ನಮ್ಮ ಪೂಜ್ಯ ಸ್ವಾಮೀಜಿಯವರು ಇಂಥ ಒಂದು ಸಂಸ್ಥೆನ ತೆರೆದವ್ರೆ, ಇಡೀ ಇಂಡಿಯಾದಲ್ಲೇ ಇದು ಫಸ್ಟ್ ಒನ್ ಮಾಡಿರೋದು ಈ ಥರ ಸ್ಕೂಲು. ಈ ವರ್ಷದಿಂದ ಒಂದು ಸ್ಪೆಷಲ್ ಇದೆ ಏನು ಅಂದ್ರೆ BE course open ಮಾಡ್ತಾ ಇದ್ದೀವಿ. ಈ ಥರ ಮಕ್ಕಳಿಗೆ BE course ಎಲ್ಲೂ ಇಲ್ಲ. ಈ ಥರ BE ಕೋರ್ಸ್ನ ನಮ್ಮಲ್ಲಿ ಬರೀ ವಿಶೇಷ ಚೇತನ ಮಕ್ಕಳಿಗೆ BE ಕೋರ್ಸ್ನ ಓಪನ್ ಮಾಡ್ತಾ ಇದೀವಿ. ಅದನ್ನು ಸ್ವಲ್ಪ ನಾವು ಇದು ಮಾಡಿದ್ರೆ ಮಕ್ಕಳುಗಳು ಈಗ ಬೇರೆ ಬೇರೆ ನಮ್ಮಲ್ಲಿ ಏನಾಗಿದೆ, ಬೇರೆ ಪಾಲಿಟೆಕ್ನಿಕ್ನಲ್ಲೂ ಈ ಥರ ಮಕ್ಕಳುಗಳು ಹೋಗ್ತಾರೆ, ಅವ್ರಿಗೆ BE course ಎಲ್ಲಿದೆ ಏನಿದೆ ಅಂತ ಗೊತ್ತಿಲ್ಲ. ಅಟ್ಲೀಸ್ಟ್ ಅದಾದ್ರೆ ಆ ಮಕ್ಕಳಿಗೆ ಓ BE ಈ ಥರ ಮೈಸೂರಲ್ಲಿದೆ, ಓಪನ್ ಮಾಡೋರು ಇದೇ ಥರ ಮಕ್ಕಳಿಗೆ ಅನ್ನೋದು ಗೊತ್ತಾಗುತ್ತೆ. ದಯಮಾಡಿ ಅದೊಂದು ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೀವಿ, ದಯಮಾಡಿ ಅದೊಂದು ಪಬ್ಲಿಸಿಟಿ ಮಾಡಿ, ಒಂದು ವೈಡ್ ಇದಾಗಲಿ, ಮಕ್ಕಳುಗಳಿಗೆ ಅನುಕೂಲ ಆಗಲಿ ಸರ್.
ಈಗ ರಾಜ್ಯದಲ್ಲಿ ತಮ್ಮದು ಒಂದೇ ಕಡೆ, ಮೈಸೂರಲ್ಲಿ ಇರೋದು ಒಂದೇ ಕಡೆ.
ನಮಸ್ಕಾರ ಸರ್. ಎಲ್ಲ ಒಂದೇ ಕಡೆ ಸರ್ ಇದು.
ಅದಕ್ಕೆ ಬ್ರಾಂಚ್ ಏನು ಮಾಡೋಕ್ಕಾಗೋದಿಲ್ಲ. ಉತ್ತರ ಕರ್ನಾಟಕದಲ್ಲ ಮಾಡಿ ಇಲ್ಲಿ ಇಲ್ಲಿ ಈ ಭಾಗದ ಎಲ್ಲವೂ ಜನ ಬರಕ್ಕೆ ಸಾಧ್ಯತೆ ಇರ್ತದೆ.
ಹೌದು ಸರ್, ಈಗ ನಮ್ಮಲ್ಲಿ ಹೋದ್ಸಲಿ ಯಾರೋ ನಿಮ್ಮಲ್ಲಿ ಇದೇ ತರ ಬೆಳಗಾವಲ್ಲಿ ಕೇಳಿದ್ರು ಸರ್. ನಮ್ಮಲ್ಲಿ ಅದು ಮೊಡಾಲಿಟೀಸ್ ಮಾಡ್ತಾ ಇದೀವಿ, ಬೆಳಗಾಂ ಮಾಡ್ಬೇಕಾ ಅಥವಾ ಬಿಜಾಪುರ ಮಾಡ್ಬೇಕಾ?
ಹಾಂ, ಎಲ್ಲರೂ ಒಂದು ಮಾಡಿದರೆ ಅಂದರೆ ಅಲ್ಲಿ ಸ್ಥಳೀಯರು ಅಕ್ಕಪಕ್ಕದ ನಾಲ್ಕೈದು ಜಿಲ್ಲೆಯಲ್ಲಿ, ಎಂಟತ್ತು ಜಿಲ್ಲೆಯಲ್ಲಿ ಅವ್ರಿಗೆ ಅವಕಾಶ ಇರ್ತದೆ.
ಹೌದು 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 ಸರ್, ಆ ಥರ ಒಂದು ಮಾಡ್ತಾ ಇದೀವಿ ಸರ್, ಪ್ಲಾನ್ ನಡೀತಾ ಇದೆ. ಖಂಡಿತ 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 ಸರ್, ಹೌದು, ಆ ಥರ ಮಾಡ್ಬೇಕು. ನಮ್ಮದೇ ಧಾರವಾಡ ಇದೆ ಸರ್, ನಮ್ಮದೇ ಧಾರವಾಡದಲ್ಲಿದೆ, ಅಲ್ಲಿ ಆರ್ಟ್ ಇದೆ, ಆರ್ಟ್ ಸ್ಕೂಲ್ ಇದೆ, ಅಲ್ಲೇ ಮಾಡಬಹುದಾ ಅಂತ ಒಂದು ಪ್ಲಾನ್ ಮಾಡ್ತಾವ್ರೆ ನಮ್ಮ ಮ್ಯಾನೇಜ್ಮೆಂಟು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ತೆಗ್ದಿದ್ದೀವಿ ಸರ್, ಈಗ ಧಾರವಾಡದಲ್ಲಿ ಕಲಗೇರಿಯಲ್ಲಿದೆ, ಅಲ್ಲಿ ತೆಗ್ದಿದ್ದೀವಿ. ಅದು ಮುಂದೆ ಫ್ಯೂಚರಲ್ಲಿ ಈ ಪ್ಲಾನ್ ನಡೀತಾ ಇದೆ. ನಿಮ್ಮ ಥರ ಪಾಪ ಅವರು ಹೇಳ್ದಂಗೆ ಈಗ ಎಲ್ಲಾರು ಮೈಸೂರಿಗೆ ಬಂದು ಓದೋದು ಕಷ್ಟ,
ಹೌದು, ನಿಜ. ಮತ್ತು ಇಲ್ಲಿ ಪ್ರಚಾರ ಮಾಡೋಕ್ಕೂ ಬೇಕಾಗಿಲ್ಲ, ಆಟೋಮೆಟಿಕ್ ಜನರಿಗೆ ಗೊತ್ತಾಗ್ಬಿಡುತ್ತೆ ಉತ್ತರ ಕರ್ನಾಟಕ ಭಾಗದವ್ರಿಗೆ.
ಬೇಕಾಗಿಲ್ಲ ಸರ್. ನಿಜ ನಿಜ, ಖಂಡಿತ ಸರ್. ಅದಕ್ಕೆ ಅದು ಪ್ಲಾನ್ ಮಾಡ್ತಾ ಇದೀವಿ ಸರ್. ಅದು ಒಂದು ಮೋಸ್ಟ್ಲಿ ಇನ್ನು ಒಂದು ವರ್ಷದ ಒಳಗಡೆ, 2 ವರ್ಷದ ಒಳಗಡೆ ಅದು ಆಗ್ಬೋದು.
1-2 ವರ್ಷ ಆಗ್ಬೋದು.
ಧಾರವಾಡದಲ್ಲಿ ಆಗ್ಬೋದು, ಧಾರವಾಡದಲ್ಲಿ ಆಗ್ಬೋದು ಸರ್ ಮೋಸ್ಟ್ಲಿ.
ಅದರಲ್ಲಿ architecture, commercial practice, computer science, jewellery design technology, electronics and communication engineering, computer application, apparel design and fabrication technology. 2025-26ನೇ ಸಾಲಿನಿಂದ electrical engineering and electrical vehicle technology ಅನ್ನುವ ಕೋರ್ಸನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಟಾಟಾ ಕಂಪ್ನಿಯವರ ಜೊತೆಗೂಡಿ. ಈ ಎಲ್ಲ ಕೋರ್ಸ್ಗಳು ಕರ್ನಾಟಕ ಸರ್ಕಾರದ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದ ಮಾನ್ಯತೆ ಪಡೆದಿದ್ದು, ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಪರಿಷತ್ ನವದೆಹಲಿ ಇವರಿಂದ ಅನುಮೋದನೆ ಪಡೆದಿರುತ್ತದೆ. ಈ ಎಲ್ಲ ಕೋರ್ಸ್ಗಳ ಅವಧಿಯು 3 ವರ್ಷಗಳಾಗಿದ್ದು 6 ಸೆಮಿಸ್ಟರ್ಗಳ ಬೋಧನಾ ಮಾಧ್ಯಮ ಆಂಗ್ಲ ಭಾಷೆಯಾಗಿರುತ್ತೆ. ಇದರ ಜೊತೆಗೆ ನಾವು ಸನ್ನೆ ಭಾಷೆಯಲ್ಲಿ ಅಂದರೆ ಇಂಡಿಯನ್ ಸೈನ್ ಲ್ಯಾಂಗ್ವೇಜ್ ಮತ್ತು ಅಮೇರಿಕನ್ ಸೈನ್ ಲ್ಯಾಂಗ್ವೇಜ್ ಮುಖಾಂತರ ಮಕ್ಕಳಿಗೆ ಇದು ವಿದ್ಯಾದಾನವನ್ನು ಮಾಡ್ತಾ ಇದ್ದೀವಿ. ಈ ಪ್ರವೇಶ ಪ್ರಕ್ರಿಯೆ ರಾಷ್ಟ್ರ ಮಟ್ಟದಲ್ಲಿ ಇರುತ್ತದೆ. ಅದಕ್ಕೆ ಕರ್ನಾಟಕ ಸರ್ಕಾರದ ನಿಯಮ ಸಹ ಇರುತ್ತದೆ. ನಮ್ಮಲ್ಲಿ ಜಮ್ಮು ಅಂಡ್ ಕಾಶ್ಮೀರಿಂದ ಹಿಡಿದು ಇಲ್ಲಿ ಕನ್ಯಾಕುಮಾರಿ ತನಕ ಹಾಗೂ ಅಸ್ಸಾಮಿಂದ ಹಿಡಿದು ಈ ಕಡೆ ಗುಜರಾತ್ ತನಕ ಎಲ್ಲ ಮಕ್ಕಳು ಇದ್ದಾರೆ, ಎಲ್ಲ ವಿದ್ಯಾರ್ಥಿಗಳು ಇದ್ದಾರೆ. ಇದರಲ್ಲಿ 3 ರೀತಿ ವಿದ್ಯಾರ್ಥಿಗಳನ್ನು ನಾವು ಆಯ್ಕೆ ಮಾಡ್ಕೋತೀವಿ. ಮೂಳೆ ಮತ್ತು ಕೀಲು ಅಂಗವಿಕಲತೆ ಇರ್ತಕ್ಕಂಥವ್ರು 40% ಮೇಲ್ಪಟ್ಟಿರಬೇಕು. ಕಿವುಡ ಮತ್ತು ಮೂಗು ಅಂಗವಿಕಲತೆ ಇರ್ತಕ್ಕಂಥವ್ರು 60 dB ಇರಬೇಕು. ಭಾಗಶಃ ಮತ್ತು ಪೂರ್ಣ ಅಂಧತ್ವ ಇರ್ತಕ್ಕಂಥವ್ರು 6/60 ಶಾರ್ಪ್ನೆಸ್ ಅಂದರೆ ಸ್ನೆಲ್ಲನ್ ಇರಬೇಕು ಅಂತ ಹೇಳ್ತೀವಿ. ಈ ಎಲ್ಲ ವಿಶೇಷತೆಯನ್ನು ಕಂಡು ನಮ್ಮ ಪಾಲಿಟೆಕ್ನಿಕ್ಕಿಗೆ 2012ರಲ್ಲಿ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದೆ ಹಾಗೂ 2016ರಲ್ಲಿ ಕರ್ನಾಟಕ ಸರ್ಕಾರದಿಂದ ರಾಜ್ಯ ಮಟ್ಟದ ಅತ್ಯುತ್ತಮ ಪ್ರಶಸ್ತಿ ಸಹ ಲಭಿಸಿದೆ. ಈ ಸಂಸ್ಥೆಯ ವೈಶಿಷ್ಟ್ಯಗಳು ಅಂತ ಹೇಳಿದ್ರೆ, ಈ ಕಟ್ಟಡವನ್ನು ವಿಶ್ವ ಆರೋಗ್ಯ ಸಂಸ್ಥೆಯ ಮಾರ್ಗಸೂಚಿಯಂತೆ ವಿಶೇಷ ಚೇತನರ ಉಪಯೋಗಕ್ಕೆ ಸೂಕ್ತವಾಗುವಂತೆ ವಿನ್ಯಾಸಗೊಳಿಸಲಾಗಿದೆ. ಜೊತೆಗೆ ಎಲ್ಲ ಕ್ಲಾಸ್ ರೂಮು ಮಲ್ಟಿಮೀಡಿಯಾ ಪ್ರೊಜೆಕ್ಟರ್ಸ್ ಇದೆ. ಮತ್ತೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥದ್ದು ಈಗ ಕಂಪ್ಯೂಟರ್ ಅಪ್ಲಿಕೇಶನ್ ಕೋರ್ಸಲ್ಲಿ ಇಲ್ಲಿ ಬಹಳಷ್ಟು ಟೆಕ್ನಿಕಲ್ ಡಿವೈಸಸ್ ಅನ್ನು ಉಪಯೋಗಿಸ್ಕೊಂಡು ನಾವು ಪಾಠ ಪ್ರವಚನಗಳನ್ನ ಮಾಡ್ತಾ ಇರ್ತೀವಿ ಅವರಿಗೆ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಕಣ್ಣು ಕಾಣಿಸೋದಿಲ್ಲ, ಆದ್ರೆ ಕಿವಿ ಕೇಳಿಸುತ್ತೆ. ಅಂತ ವಿದ್ಯಾರ್ಥಿಗಳಿಗೆ ಡ್ರ್ಯಾಗನ್ ಡಿಕ್ಟೇಟರ್ ಸಾಫ್ಟ್ವೇರ್ ಅಂತ ಇರುತ್ತೆ. ಅಂದ್ರೆ ಓನ್ಲಿ ವಾಯ್ಸ್ ಮಾತ್ರ ಔಟ್ಪುಟ್ ಬರ್ತಾ ಇರ್ತದೆ. ಅದೇ ರೀತಿ ಈ ಬ್ಲೈಂಡ್ ಸ್ಟೂಡೆಂಟ್ಸ್ಗಳಿಗೆ ಸ್ಟೈಲಸ್ ಅನ್ನು ಉಪಯೋಗಿಸ್ಬಿಟ್ಟು ನೋಟ್ಸ್ ಅನ್ನ ಮಾಡ್ತಾ ಇದ್ರು ಮೊದಲೇ. ಆದ್ರೆ ನಾವು ಬ್ರೈಲ್ ಎಂಬೋಸರ್ ಅಂತಕ್ಕಂಥ ಟೆಕ್ನಿಕಲ್ ಡಿವೈಸ್ ಅನ್ನು ತಗೊಂಡು 2x2, 4x4 ರೀತಿ ನೋಟ್ಸ್ ಅನ್ನು ಸಹ ನಾವು ಮಕ್ಳಿಗೆ ಕೊಡ್ತೀವಿ. ಅದು ಬಹಳ ಅನುಕೂಲ ಆಗಿದೆ ಮಕ್ಕಳಿಗೆ. ಈ ತರ ಟೆಕ್ನಿಕಲ್ ಡಿವೈಸಸ್ ಅನ್ನ ನಾವು ಯೂಸ್ ಮಾಡ್ತೀವಿ. ಮತ್ತೆ ಪಿಕ್ಚರ್ ಇನ್ ಎ ಫ್ಲಾಶ್ ಅಂತೇಳಿ, ಅಂದ್ರೆ ಒಂದು ವೈಟ್ ಶೀಟ್ ಮೇಲೆ ಎಂಬೋಸ್ ಆಗ್ತಕ್ಕಂಥದ್ದು. ಅಂದ್ರೆ ಒಬ್ಬ ಅಂಧ ವಿದ್ಯಾರ್ಥಿಗೆ ಯಾವ ರೀತಿ ಶಿಕ್ಷಣ ಕೊಡ್ಬೇಕಂತಕ್ಕಂಥದ್ದು ಬಹಳ ಸಂಕಷ್ಟ ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅವನು ಮುಟ್ಟಿ ನೋಡ್ತಾನೆ, ಟಚ್ ಅಂಡ್ ಫೀಲ್, ಪ್ರತಿಯೊಂದು ವಿಷಯವನ್ನ ಮುಟ್ಟಿ ನೋಡಿ ಕಲ್ತ್ಕೊಳ್ತಕ್ಕಂಥ ಆ ಥರ ಟೆಕ್ನಿಕಲ್ ಡಿವೈಸಸ್ ಅನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಇದ್ರ ಜೊತೆಗೆ ನಮ್ಮ ಪಾಲಿಟೆಕ್ನಿಕ್ನಲ್ಲಿ ಅತ್ಯುತ್ತಮ ಗ್ರಂಥಾಲಯಗಳಿದೆ, ಮಾಹಿತಿ ಕೇಂದ್ರ ಒಂದಿದೆ, ಆರೋಗ್ಯ ಕೇಂದ್ರ ಇದೆ, ಬ್ಯಾಂಕುಗಳಿದಾವೆ, ATM ಇದೆ, ಉಪಹಾರ ಗೃಹಗಳಿದಾವೆ, ಜಿಮ್ಖಾನ ಇದೆ, ಒಳ ಮತ್ತು ಹೊರಾಂಗಣ ಕ್ರೀಡಾಂಗಣಗಳು ಸಹ ಇದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕವಾದ ಸೌಲಭ್ಯ ಇದೆ. ಪ್ರಸ್ತುತ ನಮ್ಮ ಪಾಲಿಟೆಕ್ನಿಕ್ ಅಲ್ಲಿ 906 ಜನ ವಿದ್ಯಾರ್ಥಿಗಳು ಈಗ ವಿದ್ಯಾಭ್ಯಾಸವನ್ನು ಪಡಿತಾ ಇದ್ದಾರೆ. ಇದಲ್ಲದ ಜೊತೆಗೆ ಉದ್ಯೋಗ ಮತ್ತು ತರಬೇತಿ ಕೇಂದ್ರದ ಮುಖಾಂತರನು ನಾವು ಎಲ್ಲ ಕಂಪನಿಗಳ ಜೊತೆಗೆ ಒಡಗೂಡಿ ಒಂದು ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅನ್ನು ಮಾಡ್ಕೊಂಡಿದ್ದೀವಿ. ನಮ್ಮ ಕಂಪನಿಯಲ್ಲಿ ನಮ್ಮ ಪಾಲಿಟೆಕ್ನಿಕ್ ಜೊತೆಗೂಡಿ ಇನ್ಫೋಸಿಸ್ ಇದೆ, ವಿಪ್ರೋ ಇದೆ, ಸನ್ಹೈಟ್ಸ್ ಇದೆ, ಆರ್ ಪ್ರೋಸೆಸ್ ಇದೆ, ಪ್ಲಾನೆಟ್ ಗ್ಲೋಬ್ ಕಂಪನಿ ಅಂತಿದೆ, TVS company ಇದೆ. ಬಹಳಷ್ಟು ಮಲ್ಟಿನ್ಯಾಷನಲ್ ಕಂಪನೀಸು ನಮ್ಮ ಜೊತೆಗೆ ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ವಿದ್ಯಾರ್ಥಿ ಆ ಮೂರನೇ ವರ್ಷಕ್ಕೆ ಬರ್ತಾ ಇದ್ದಂಗೆನೆ ಅವನಿಗೆ ಇಂಟರ್ನ್ಶಿಪ್ ಅಂತ ಹೇಳಿ ಸ್ಟಾರ್ಟ್ ಮಾಡಿ ನಾವು ನೇರವಾಗಿ ಕಂಪನಿಗಳಿಗೆ ಅಥವಾ ಫ್ಯಾಕ್ಟ್ರಿಗೆ ಕಳಿಸ್ತಾ ಇರೋದ್ರಿಂದ ಅಲ್ಲಿ ಅವರಿಗೆ ಸ್ಟೈಪಂಡ್ ಸಿಗುತ್ತೆ. ಜೊತೆಗೆ ಅವರು ಕೆಲಸ ಚೆನ್ನಾಗಿ ಮಾಡಿದ್ರೆ ಅಲ್ಲೇನೆ ಕಂಟಿನ್ಯೂಷನ್ ಆಗ್ತಕ್ಕಂಥ ಚಾನ್ಸಸ್ ಇದೆ. ಒಟ್ಟು ನಮ್ಮ ಪಾಲಿಟೆಕ್ನಿಕ್ ಇಂದ ಇದುವರೆಗೂ 3000 ವಿದ್ಯಾರ್ಥಿಗಳು, 1991ನೇ ಇಸ್ವಿಯಿಂದ 3000 ವಿದ್ಯಾರ್ಥಿಗಳು ಡಿಪ್ಲೊಮೊ ಗ್ರಾಜುಯೇಟ್ ಅನ್ನು ಪಡೆದು ತಮ್ಮದೇ ಆದ ಕಾಲ ಮೇಲೆ ನಿಂತ್ಕೊಂಡು ಈಗ ಏನು ಸಮಾಜ ಇದೆ ಮುಖ್ಯವಾಹಿನಿಗೆ ತರಬೇಕಂತೇಳಿ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ಆದರೆ ನಾವು ಈ ತರ ವಿದ್ಯಾಭ್ಯಾಸವನ್ನು ಕೊಡುವುದರ ಮುಖಾಂತರ ಅವರು ತನ್ನ ಕರ್ತವ್ಯನ ತಾನೇ ಮಾಡಿಕೊಂಡು ಇನ್ನೊಬ್ಬರಿಗೆ ಹೊರೆ ಆಗದೆ ಬಹಳಷ್ಟು ವಿದ್ಯಾರ್ಥಿಗಳು ಅಬ್ರಾಡಲ್ಲಿ ಇದ್ದಾರೆ, ದೊಡ್ಡ ದೊಡ್ಡ ಕಂಪ್ನೀಸಲ್ಲಿ ಟೀಮ್ ಲೀಡರ್ಗಳು ಆಗಿದ್ದಾರೆ. ಇಷ್ಟೊಂದು ವಿಷಯವನ್ನು ಹಂಚ್ಕೊಳ್ಳೋದಕ್ಕೆ ನಾನು ನಿಮಗೆ ಇಷ್ಟಪಡ್ತೀನಿ. ಮುಂದಿದ್ದನ್ನು ನಮ್ಮ ಉಪ ಪ್ರಾಂಶುಪಾಲ.